ಮನುಷ್ಯರು ಯಾವ ರೀತಿ ಪ್ರತಿಕ್ರಿಯೆ ಕೊಡಬೇಕು ಇದಕ್ಕೆ ಅಂತಕ್ಕಂಥದ್ದನ್ನ ಒಮ್ಮೆ ಅವರು ಆಲೋಚನೆ ಮಾಡಬೇಕಾಗ್ತದೆ ಯಾಕೆಂದರೆ ನಾನು ನೀವು ಹೇಳಿದ್ರಲ್ಲ ಹೆಸರು ಅವ್ರಿಗೆಲ್ಲ ನಾನು ಪ್ರಶ್ನೆ ಮಾಡ್ತಾ ಇರೋದು ಆ ಕೂತಿದಾರಲ್ಲ ಹುದ್ದೆ ಬೆಂಗಳೂರಿನ ಇನ್ಚಾರ್ಜ್ ಮಿನಿಸ್ಟರ್ ಯಾರಿದಾರಲ್ಲ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅವರು ತಗೊಂಡಿರ್ತಕ್ಕಂಥ ಒಂದು ನಿರ್ಣಯ ಏನಿದೆ ಆ ನಿರ್ಣಯಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಅಧ್ಯಯನವನ್ನು ಮಾಡಿ ರಿಸರ್ಚನ್ನು ಮಾಡಿ ಈ ಹಿಂದೆ ನಾನಲ್ಲ ಹುಬ್ಳಿ ಧಾರವಾಡಿನಲ್ಲಿ ನೆನ್ನೆನೇ ಹೇಳಿದ್ದೀನಿ ಪ್ರೆಸ್ ಮೀಟಲ್ಲಿ ಏನಿದು ಕಸ ಗುಡಿಸುವ ಯಂತ್ರ ಇದೆಯಲ್ಲ ನಮಗೆ ಸ್ವೀಪಿಂಗ್ ಅನ್ನು ನಾವೇನು ಕರಿತೀವಿ ಅದನ್ನು ಒಂದು ಕೋಟಿ ನಲ್ವತ್ತೈದು ಲಕ್ಷಕ್ಕೆ ಎರಡು ಮಿಷಿನ್ನು ಇದೇ ಹುಬ್ಳಿ ಧಾರವಾಡಲ್ಲಿ ಖರೀದಿ ಮಾಡಿರ್ತಕ್ಕಂಥದ್ದು ಇದೇ ಸರ್ಕಾರವೇ ಭಾಳ ಏನು ದೂರ ಏನು ಹಿಂದೆ ಏನು ಹೋಗಬೇಡಿ ಬಿ ಬಿ ಎಮ್ ಪಿನಲ್ಲಿ ಇವತ್ತು ಹದಿನೇಳು ಮಿಷಿನ್ ಇಪ್ಪತ್ತ್ಮೂರು ಕೋಟಿ ಖರೀದಿ ಮಾಡಿರೋರು ಯಾರು ಸರ್ಕಾರವೇ ಅಲ್ವಾ ಅಂದರೆ ಒಂದು ಕೋಟಿ ಮೂವತ್ತೈದು ಲಕ್ಷ ಆಯಿತು ಮಿಷಿನರಿ ಕಾಸ್ಟು ಇವಾಗ ಆರುನೂರ ಹದಿಮೂರು ಕೋಟಿ ರೂಪಾಯಿ ನೀವು ರೆಂಟಲ್ ನ ಅಪ್ಲೈ ಮಾಡಿ ಏಳು ವರ್ಷಕ್ಕೆ ನೀವು ಅದನ್ನ ಮುಂದುವರ್ಸ್ತೀರಾ ಅಂದರೆ ವರ್ಷಕ್ಕೆ ಒಂದು ಕೋಟಿ ತೊಂಬತ್ತು ಲಕ್ಷ ಆಯಿತು ನಾನು ಅದಕ್ಕೆ ನಿನ್ನೆ ಹೇಳಿದ್ದೀನಿ ಒನ್ ಆಫ್ ದ ಬೆಸ್ಟ್ ಹೈಯೆಸ್ಟ್ ಸ್ಪೆಸಿಫಿಕೇಷನ್ ಮಾಡಲ್ ಇರುವಂತ ಮಿಷಿನ್ ಯಾವುದು ಬೇಡ ಸರ್ ಜೆಮ್ ಫಾರ್ಮೆಟ್ಗೆ ಹೋಗಿಬಿಡೋಣ ಸರ್ ಜೆಮ್ ಪೋರ್ಟ್ ಪೋರ್ಟಲ್ಗೆ ಹೋಗೋಣ ಜೆಮ್ ಪೋರ್ಟಲಲ್ಲಿ ಓಪನ್ ಮಾಡ್ತೀವಿ ಯಾರು ಬೇಡ ಈ ರಾಜ್ಯದ ಜನ ಚೆಕ್ ಮಾಡ್ಕೊಳ್ಳಿ ಎರಡು ಕೋಟಿ ಐದು ಲಕ್ಷ ರೂಪಾಯಿ ತೋರಿಸ್ತಾ ಇದೆ ಅದರ ವ್ಯಾಲ್ಯೂ ಬೇಡ ನಾವು ಮೂರು ಕೋಟಿ ಇಟ್ಕೊಳ್ಳೋಣ ನಲವತ್ತಾರು ಮಿಷಿನ್ ಬೇಕು ಅಂತಾರೆ ನೂರ ಮೂವತ್ತೆಂಟು ಕೋಟಿ ಆಗುತ್ತೆ ನಲ್ವತ್ತಾರು ಮಿಷಿನ್ಗೆ ಯಾಕೆ ಆರುನೂರ ಹದಿಮೂರು ಕೋಟಿ ರೂಪಾಯಿ ವೈ ಯಾಕೆ ಸ್ವೇಚ್ಛಾಚಾರವಾಗಿ ಎಕ್ಸ್ಪೆಂಡಿಚರ್ ಮಾಡ್ತಾಯಿದ್ದೀರಿ ಹದಿಮೂರು ಕೋಟಿ ಮೂವತ್ತ್ಮೂರು ಲಕ್ಷ ಅದ್ರ ಕಾಸ್ಟ್ ಆಗುತ್ತೆ ಏಳು ವರ್ಷಕ್ಕೆ ವರ್ಷಕ್ಕೆ ಒಂದು ಕೋಟಿ ತೊಂಬತ್ತು ಲಕ್ಷ ಆಗತ್ತೆ ಇದಕ್ಕೆ ಉತ್ತರ ಕೊಡ್ಬೇಕೇನು ಲೋಕಾಯುಕ್ತಾಗ ಯಾಕೆ ಹೋಗಬೇಕು ರೀ ಇದಕ್ಕೆ ಅವ್ರಿಗೆ ಪರಿಜ್ಞಾನ ಇಲ್ವಾ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳಿಗೆ ಈಗ ಅವರು ಪಾಪ ದೊಡ್ಡ ದೊಡ್ಡ ಕಂಪ್ನಿ ಮಾಲೀಕರು ಇದ್ದಾರೆ ಅವರು ಒಂದು ಸಿಇಒ ಒಂದು ಸಿ ಆಗಿ ಯಾವ ರೀತಿ ಯೋಚನೆ ಮಾಡ್ತಾರೆ ಈಗ ಅವ್ರ ಕಂಪ್ನಿಗೆ ಒಂದು ವ್ಯಾಲ್ಯೂ ಆಗುತ್ತಲ್ಲ ಸರ್ಕಾರಕ್ಕೆ ಸರ್ಕಾರಕ್ಕೊಂದು ವ್ಯಾಲ್ಯೂ ಎಡಿಷನ್ ಆಗುತ್ತಲ್ಲ ಒಂದು ಅಸೆಟ್ ಆಗುತ್ತಲ್ಲ ಆಯ್ತಪ್ಪ ಇವಾಗ ಆಪ್ರೇಷನ್ ಎಕ್ಸ್ಪೆಂಡಿಚರು ನಾನು ಹೇಳಿದ್ದೀನಿ ಇಪ್ಪತ್ತಾರು ಲಕ್ಷ ಕೊಟ್ಟಿದ್ದೀನಿ ನಿಮ್ಮ ಕಣ್ಣು ಮುಂದೆ ಫೈವ್ ಟೆನ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ವೇರಿಯೇಷನ್ ಇರ್ಬೋದು ಈಗ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಬಗ್ಗೆಯೂ ನೆನ್ನೆ ಹೇಳಿದ್ದೀನಿ ವರ್ಷಕ್ಕೆ ಮೂವತ್ತು ಲಕ್ಷ ರೂಪಾಯಿ ಕಳೆದಬಿಡಿ ಹತ್ತು ವರ್ಷಕ್ಕೆ ಮಿಷಿನ್ ಫ್ರೀ ಅಂದ್ಕೊಳ್ಳಿ ಆಯಿತು ಕೆಟ್ಟೆ ಹೋಯ್ತು ಅಂದ್ಕೊಳ್ಳಿ ಮಿಷಿನು ಈಗ ಇಪ್ಪತ್ತಾರು ಮಿಷಿನು ಬಿ ಬಿ ಎಂ ಪಿ ಆಡ್ಗಳಲ್ಲಿ ಬಿಸಾಕಿದಾರಲ್ಲ ಅದಕ್ಕೆ ನಾಲ್ಕರಿಂದ ಐದು ಕೋಟಿ ರೂಪಾಯಲ್ಲಿ ಅದೇ ತಯಾರಿ ಆಗುತ್ತೆ ಅನ್ಬಿಟ್ಟು ಬಿ ಬಿ ಪಿ ಅಫಿಷಿಯಲ್ಸ್ ಹೇಳಿದಾರಲ್ಲ ಸರ್ ಯಾಕೆ ಸರ್ ಮಾಡ್ತಾ ಇಲ್ಲ ನಾಲ್ಕು ಐದು ಕೋಟಿ ರೂಪಾಯಿ ಖರ್ಚು ಮಾಡಿ ಇದಕ್ಕೆ ಯಾಕೆ ಸರ್ ಆರ್ನೂರ ಹದಿಮೂರು ಕೋಟಿ ರೂಪಾಯಿ ಯಾರು ದುಡ್ಡು ಸರ್ ಇದು ಐದು ಕೋಟಿಗಿಂತ ಎಷ್ಟೇ ಐದು ಕೋಟಿ ಒಳಗಡೆ ಕ್ಯಾಬಿನೆಟ್ ಅಪ್ರೂವಲ್ ಬೇಡ ನನಗೂ ಗೊತ್ತು ಗೊತ್ತು ಅಬೌವ್ ಫೈವ್ ಕ್ರೋರ್ಸ್ ಹೋಗ್ಲೇಬೇಕಲ್ಲೆಟ್ ಯಾವ ಆಧಾರದ ಮೇಲೆ ಕೊಟ್ಟಿದ್ದೀರಿ ಬಿ ಸಿ ಜಿ ವರದಿ ಕೊಟ್ಟಿದ್ದಾರೆ ಬಾಸ್ಟನ್ ಕಂಪನಿ ವರದಿ ಕೊಟ್ಟಿದ್ದಾರೆ ತಿರಸ್ಕಾರ ಮಾಡಿದ್ದಾರೆ ಪರ್ಚೇಸ್ ಮಾಡ್ಲಕ್ ಹೋಗಿ ರೆಂಟಲ್ ಮಾಡ್ಲೂ ಬೇಡ ವರ್ಕೌಟ್ ಆಗೋದಿಲ್ಲ ಇದು ಸರ್ಕಾರ ಕ್ಲಾಸ್ ಆಗುತ್ತೆ ಅಂತ ಬಿ ಸಿ ಜಿ ಕಂಪನಿ ವರದಿ ಕೊಟ್ಟ ಮೇಲೂ ಕೂಡ ಯಾವ ಆಧಾರದ ಮೇಲೆ ಮಾಡಿದೀರಿ ನೀವು